ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ವಾಪಸ್ ಮನೆಗೆ ಬಂದರೆ ಮನೆಗೆ ಬಂದಿದೆ ಶ್ರೇಷ್ಠ ಮೇಲೆ ಕೈ ಮಾಡಿಬಿಟ್ರೆ ತಾಂಡವ್. ಏನದು ಶ್ರೇಷ್ಠ ಮನೆ ಮುಂದೆ ಬಂದು ಜಗಳ ಮಾಡ್ತಿದ್ರೆ ತಾಂಡವ್ ಏನು ಮಾಡಿದ್ರು ಏನಾಯಿತು ಅಂತದ್ದು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ರಿಗೂ ಅನ್ಕೊಂಡಾಗೆ ಆಗ್ತದೆಯಾ? ಖಂಡಿತ ಇಲ್ಲ. ಭಾಗ್ಯ ತನ್ನ ಕುಟುಂಬವನ್ನು ತಾನೇ ಸಾಕ್ತೀನಿ ಅಂತ ಹೇಳಿ ತಾಂಡವ್ಗೆ ಚಾಲೆಂಜ್ ಮಾಡಿದರು. ಆದರೆ ಇಲ್ಲಿ ಸುನಂದ ಮತ್ತು ಪೂಜಾ ಇಬ್ಬರು ಕೂಡ ಎಡವಟ್ಟು ಮಾಡಿಬಿಟ್ರು. ನಿಜವಾಗ್ಲೂ ಹೇಳಬೇಕು ಅಂದರೆ ತನ್ವಿಗೆ ಯಾವುದೇ ಆಲೋಚನೆ ಇರಲಿಲ್ಲ ಅಪ್ಪನ ಹತ್ರ ಕೇಳಬೇಕು ಅಂತ. ಬಟ್ ಅವಳಿಗೆ ಕೋರ್ಸಿಗೆ ಸೇರಬೇಕಿತ್ತು ಅಷ್ಟು. ಆದರೆ ಇಲ್ಲಿ ಪೂಜಾ ಮತ್ತು ಸುನಂದ ಇಬ್ಬರು ಕೂಡ ಭಾಗ್ಯಗೆ ಕಷ್ಟ ಆಗಬಹುದು ಅನ್ನೋ ಆಲೋಚನೆಯಿಂದಾಗಿ ಈ ಕಡೆ ತಾಂಡವ್ ನಿಮ್ಮ ಅಪ್ಪನ ಕೇಳುವ ಅಂತ ಹೇಳ್ತಾರೆ. ಹಾಗಾಗಿ ತನ್ವಿ ಕೂಡ ಕೇಳ್ತಾಳೆ. ಕೇಳಿದ ತಕ್ಷಣ ತಾಂಡವ್ ಕೂಡ ಬಂದು ಅವಳಿಗೆ ಫೀಸ್ ಕೂಡ ಕಟ್ತಾರೆ. ಇದು ಒಂದು ನಿಜವಾಗ್ಲೂ ಕೂಡ ಆಘಾತಕಾರಿ ವಿಷಯ ಆಗುತ್ತೆ ಭಾಗ್ಯಗೆ. ಅವಳು ಖಂಡಿತ ಊಹಿಸಿರಲಿಲ್ಲ. ತನ್ನ ಮಗಳ ವಿಷಯವಾಗಿ ಕಾಲೇಜ್ಗೂ ಕೂಡ ಬಂದಿದ್ರು ಒಂದಷ್ಟು ಟೈಮ್ ತಗೊಳ್ಳೋಣ ಅಂತ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಫೀಸ್ ಕಟ್ಟಿರೋದು ನಿಜವಾಗ್ಲೂ ಅವಳಿಗೆ ಶಾಕ್ ತರಿಸುತ್ತೆ. ಅದರಲ್ಲೂ ತಾಂಡವ್ ಬಂದು ಫೀಸ್ ಕಟ್ಟಿದ್ದು ಅನ್ನೋ ವಿಷಯ ಗೊತ್ತಾಗ್ತದಾಗೆ ನಿಜವಾಗ್ಲೂ ಅವ್ರಿಗೆ ನೋವಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ತನ್ವಿಗೆ ಅದು ಯಾವುದು ಕೂಡ ಗೊತ್ತಾಗ್ತಿಲ್ಲ. ಅಮ್ಮ ಏನು ಯೋಚನೆ ಮಾಡಬೇಡ, ಅಪ್ಪ ಎಲ್ಲನೂ ಕೂಡ ಕಟ್ಟಿ ಮ್ಯಾನೇಜ್ ಮಾಡಿದ್ದಾರೆ ಅಂತ ಹೇಳಿ ಖುಷಿಯಿಂದ ಹೋಗ್ತಾಳೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಭಾಗ್ಯನ ಚೀಟಿಸ್ತಿದ್ದಾರೆ. ಏನು ಭಾಗ್ಯ, ಪಾಪ ಫೀಸ್ ಕಟ್ತೀನಿ ಅಂತ ಬಂದೆ, ನಿಜವಾಗ್ಲೂ ಇವತ್ತು ನಾನು ಕಟ್ಟಲಿಲ್ಲ ಅಂದರೆ ಯಾರು ಫೀಸ್ ಕಟ್ತಿದ್ರು? ಏನೋ ಜಬರ್ದಸ್ತಾಗಿ ಹೇಳ್ತಿದ್ದೆ, ನನ್ನ ಕುಟುಂಬ ಸಾಕೋದು ಗೊತ್ತು, ಅದು ಗೊತ್ತು, ಇದು ಗೊತ್ತು ಅಂತ, ಏನಾಯಿತು ಇವತ್ತು ನಿನ್ನ ಪಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಎಂದೂ ಕೂಡ ತನ್ನ ಕುಟುಂಬನ ಕೈ ಬಿಡುವುದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಮಗದೊಮ್ಮೆ ಮುಂದುವರೆದಿದೆ ಈ ಕಡೆ ಭಾಗ್ಯಗೆ, ನನಗೆ ಗೊತ್ತಿತ್ತು ನೀನು ಎಲ್ಲಿ ಹೋದರೂ ಕೂಡ ಹೇಗೋಕೆ ಸಾಧ್ಯನೇ ಇಲ್ಲ, ನೀನು ಎಲ್ಲಿ ಹೋದರೂ ದರಿದ್ರನೇ, ನಿನ್ನಿಂದ ಏನೂ ಆಗಲ್ಲ ಅಂತ. ಬಟ್ ಅಡುಗೆನಾರು ಒಂದು ಅಚ್ಚುಕಟ್ಟಾಗಿ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ, ಬಟ್ ಅದನ್ನು ಕೂಡ ಈ ರೀತಿ ಎಡವಟ್ಟು ಮಾಡ್ಕೋತೀಯ ಅಂತ ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ. ನೀನು ಒಂದು ಎಮ್ಮೆ, ನಿನ್ನಿಂದ ಏನು ಸಾಧ್ಯ, ಏನೂ ಕೂಡ ಆಗೋದಿಲ್ಲ. ನೋಡು, ನಾನು ಈ ಒಂದು ವಿಷಯ ಹೇಳೋಕೆ ಬಂದಿದ್ದು ನಿನ್ನ ಕೆಲಸ ಹೋಯ್ತು ಅದು ಇದು ಅಂತಲ್ಲ. ನಿಜ ಹೇಳಬೇಕು ಅಂದರೆ ಇವತ್ತು ನಾನು ಫೀಸ್ ಕಟ್ತೆ, ಅದಕ್ಕೆ ಕಾರಣ ತನ್ವಿ ನನ್ನ ಹತ್ರ ದುಡ್ಡು ಕೇಳಿದ್ದು. ಬಟ್ ತನ್ವಿನೇ ಹೇಳಿದ್ಲು ತನ್ವಿಗೆ ಯಾರು ಈ ಒಂದು ಐಡಿಯಾನ ಕೊಟ್ಟರು ಅಂತ. ನಿಜ ಹೇಳಬೇಕು ಅಂದರೆ ಈ ಐಡಿಯಾ ಕೊಟ್ಟಿದ್ದು ನಿಮ್ಮಮ್ಮ ಮತ್ತು ನಿನ್ನ ತಂಗಿ ಪೂಜಾನೇ. ನೋಡು, ಬೇರೆಯವ್ರಿಗೆ ನಂಬಿಕೆ ಅಲ್ಲ, ನಿನ್ನ ಮಗ್ಳಿಗೆ ನಂಬಿಕೆ ಇಲ್ಲ, ಜೊತೆಗೆ ನಿನ್ನ ಎತ್ತನ ಅಮ್ಮಂಗೆ ನಂಬಿಕೆ ಇಲ್ಲ, ಅವ್ರಿಗೆ ನಿನಗಿಂತ ನನ್ನ ಮೇಲೆ ನಂಬಿಕೆ, ಅಳಿಮಯ ದುಡ್ಡು ಕಟ್ತಾರೆ ಅಂತ. ನೋಡಿದ್ಯಾ ಇವತ್ತು ನಿನ್ನ ಪರಿಸ್ಥಿತಿ ಏನಾಗಿದೆ ಅಂತ? ನಾನು ಅವತ್ತು ಚಾಲೆಂಜ್ ಮಾಡಿದೆ ಅಲ್ವಾ, ನಿನ್ನ ಎಲ್ಲರೂ ಕೂಡ ಬಿಟ್ಟು ಹೋಗ್ತಾರೆ, ಒಂದಿನ ನೀನು ಒಂಟಿ ಆಗ್ತೀಯಾ ಅಂತ. ಇವತ್ತು ಕೂಡ ಅದನ್ನೇ ಹೇಳ್ತಿದ್ದೀನಿ, ಖಂಡಿತ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಿನ್ನನ್ನು ಬಿಟ್ಟು ಹೋಗ್ತಾ ಇರ್ತಾರೆ, ಕೊನೆಗೆ ನೀನು ಒಂಟಿಯಾಗಿ ಉಳಿತೀಯ. ಖಂಡಿತವಾಗ್ಲೂ ನಾನು ಹೇಳಿದ್ದು ಅದು ಸಾಧ್ಯ ಆಗೇ ಆಗತ್ತೆ. ಇಲ್ಲಾಂದರೆ ನೀನೇ ಬಂದು ನನ್ನ ಹೆಸರು ತಾಂಡವ್ ಸೂರ್ಯವಂಶಿ ಅನ್ನೋದನ್ನು ಚೇಂಜ್ ಮಾಡು, ಇದು ನನ್ನ ಸವಾಲು. ಈಗ ಏನೇ ಇದ್ರೂ ball is in your court ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಕುಸ್ತೋಗ್ತಾರೆ. ಅವ್ರಿಗೆ ಅಮ್ಮ ಮತ್ತು ತಂಗಿ ಅಂತ ಹೇಳಿದ್ರು ಅಂತ ನಂಬೋಕ್ಕಾಗೋದಿಲ್ಲ. ಹಾಗಾಗಿ ಈ ಕಡೆ ತಾಂಡವ್ಗೆ ನಾನು ನಂಬೋದಿಲ್ಲ ನಿಮ್ಮ ಮಾತನ್ನ ಅಂದಾಗ ಹೋಗ್ಬಿಟ್ಟು ತನ್ವಿ ಮನೇಲಿರ್ತಾಳಲ್ವ, ಹೋಗಿ ಕೇಳು, ಅವಳೇ ಹೇಳ್ತಾಳೆ, ಅವಳೇ ಹೇಳಿದ್ದು ನನಗೆ ಅಂತ ಕೂಡ ತಾಂಡವ್ ಹೇಳಿ ನಿನ್ನ ಕತೆ ಮುಗೀತು, ನೀನು ಬೀದಿ ಪಾಲಾದೆ, ಒಂಟಿ ಆದೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಧರ್ಮ ಅಂಕಲ್ ಬೇಜಾರು ಮಾಡ್ಕೊಂಡಿದ್ದಾರೆ. ಭಾಗ್ಯ ಒಂದಿನ ಕೂಡ ತನಗೋಸ್ಕರ ಬದುಕ್ತವಳಲ್ಲ, ಆದರೆ ಇವತ್ತು ಎಷ್ಟೆಲ್ಲ ಪಾಠ ಪಡ್ತಿದ್ದಾಳೆ, ಅವಳಿಗೆ ಸಹಾಯ ಮಾಡೋಕೆ ಆಗ್ತಿಲ್ವಲ್ಲ ನನ್ನಿಂದ ಅಂತ ತುಂಬ ಸಂಕಟ ಆಗ್ತದೆ. ಏನು ಬಂತು ಪ್ರಯೋಜನ ನಾವಿದ್ದು ಅಂದಾಗ ನೀವಿವತ್ತು ಈ ರೀತಿ ಮಾತಾಡಬೇಡಿ. ಇಷ್ಟು ವರ್ಷಗಳ ಕಾಲ ನಾವು ಇಷ್ಟು ಚೆನ್ನಾಗಿ ಬಂದಿದ್ದೇವೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ, ನೀವೇ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರೋದು. ಇಲ್ಲ ಅಂದರೆ ನಾವಿವತ್ತು ಈ ರೀತಿ ಇರೋಕ್ಕಾಗ್ತತೆ? ಯಾಕೆ ಆ ರೀತಿ ಅನ್ಕೋತೀರಾ? ಭಾಗ್ಯ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ. ಅವಳಿಗೆ ಒಂದು ಹತ್ತಾರು ಕಡೆ ಕೆಲಸ ಹುಡ್ಕೊಂಡು ಬಾ ಅಂತ ಹೇಳಿದ್ದೀನಿ. ಖಂಡಿತ ಅವಳು ಇಡೀ ಕುಟುಂಬವನ್ನು ನೇಯಿಸ್ತಕ್ಕಂಥ ಅವಳಿಗೆ ಶಕ್ತಿ ಇದೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಮ್ಮ ಗಂಡಂಗೆ ಧೈರ್ಯ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತದಾಗೆ ಈ ಕಡೆ ಪೂಜಾ ಸುನಂದ್ ಅವ್ರ ಹತ್ರ ಎದುರಾಗಿ ಕ್ವೆಶನ್ ಮಾಡ್ತಿದ್ದಾರೆ. ಈ ಕಡೆ ಸುನಂದ್ ಅವರು ಎಲ್ಲಿ ಹೋಗಿದ್ದೆ ಭಾಗ್ಯ ಅಂತ ಕೇಳ್ತಿದ್ರೆ, ನೀವು ತನ್ವಿಗೆ ಅವ್ರ ಹತ್ರ ದುಡ್ಡು ಕೇಳಿ ಅಂತ ಹೇಳ್ಕೊಟ್ಟಿದ್ದು ನಿಜಾನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅದು ಅಕ್ಕ ಅಂತ ಹೇಳ್ತಿದ್ರೆ, ಈ ಕಡೆ ಯಾಕೆ ಆ ರೀತಿ ಹೇಳಿದ್ರೆ, ಯಾಕೆ ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ವಾ, ಅದಕ್ಕೋಸ್ಕರ ಅವ್ರ ಹತ್ರ ದುಡ್ಡು ಕೇಳಿ ಅಂತ ಹೇಳಿದ್ರ ಅಂತ ಇಲ್ಲಿ ಭಾಗ್ಯ ಕೇಳ್ತಿದ್ರೆ, ಏನೇ ತಪ್ಪು ಅದರಲ್ಲಿ, ಅಪ್ಪನಾಗೆ ಮಾಡೋದ್ರಲ್ಲಿ ಏನು ತಪ್ಪಿದೆ, ಎಲ್ಲ ಕೂಡ ನಿನ್ನಿಂದ ಮಾಡೋಕ್ಕಾಗುತ್ತಾ? ಹೌದು, ನಿನ್ನ ಕೆಲಸ ಹೋಗಿದೆ, ಎಲ್ಲಿಂದ ತಂದು ಕೊಡ್ತೀಯ ನೀನು ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಅದೆಲ್ಲ ನಿಮಗೆ ಬೇಡವಾಗಿತ್ತು, ನಾನು ಕಷ್ಟದಲ್ಲಿದ್ದೀನಿ, ನನಗೆ ಸಹಾಯ ಬೇಕು, ನಂಗೆ ತುಂಬ ಕಷ್ಟ ಆಗ್ತದೆ ಅಂತ ಏನಾದರೂ ನಾನು ನಿಮ್ಮ ಹತ್ರ ಹೇಳೋಕೆ ಬಂದಿದ್ದ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಈ ಕಡೆ ಭಾಗ್ಯನ ಏನು ಮಾತಾಡ್ತಿದ್ಯಾ ಭಾಗ್ಯ, ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆ? ನಿಜವಾಗ್ಲೂ ತನ್ವಿ ಹೋಗಿ ಬೇರೆ ಯಾರನ್ನೂ ಕೇಳಲಿಲ್ಲ ಅಲ್ವಾ, ಅವ್ರ ಅಪ್ಪನೇ ಕೇಳಿದಲ್ವಾ, ಅವ್ರ ಅಪ್ಪನ ಅವಳು ಕೇಳಿದಾಳೆ, ಅವರಪ್ಪ ಬಂದು ಅವಳಿಗೆ ದುಡ್ಡು ಕಟ್ಟಿದ್ದಾರೆ, ಅದ್ರಲ್ಲಿ ಏನಿದೆ? ನಿಜವಾಗ್ಲೂ ಕೂಡ ಅವನು ಮನೆಗೋಸ್ಕರ ಖರ್ಚು ಮಾಡ್ತಿದ್ದಾನೆ ಅಂತ ಖುಷಿ ಪಡಬೇಕು. ಮನೆಗೋಸ್ಕರ ಖರ್ಚು ಮಾಡ್ತಿದ್ದಾನೆ ಅಂದರೆ ಮನೆಗೋಸ್ಕರ ಅವನ ಮನಸ್ಸು ಇದೆ ಅಂತ ಅಲ್ವಾ? ಇನ್ನೂ ಕೂಡ ಮನೆಯವ್ರಿಗೋಸ್ಕರ ಮನೆ ಅಂತ ಹೇಳಿ ಇನ್ನೂ ಕೂಡ ಅವನ ಮನಸ್ಸಲ್ಲಿ ಇದೆ ಅನ್ನೋದು ಅರ್ಥ ಆಗ್ತದೆ ಅಲ್ವಾ? ಆ ವಿಷಯವಾಗಿ ಖುಷಿ ಪಡಬೇಕು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಭಾಗ್ಯಾಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಧರ್ಮ ಅಂಕಲ್ ಬಂದಿದ್ದೆ, ನನ್ಗೆ ಗೊತ್ತಾಗುತ್ತೆ ಮಗಳ, ನೀನು ಅವನ ಜೊತೆ ಚಾಲೆಂಜ್ ಮಾಡಿದೆ, ನನ್ನ ಇಡೀ ಕುಟುಂಬವನ್ನು ನಾನು ನೋಡ್ಕೋತೀನಿ ಅಂತ, ಆದರೆ ಇವತ್ತು ಬೇರೆಯವ್ರು ಮಾಡಿದ್ರಿಂದ ನೀನು ತಲೆ ತಗ್ಸುವಾಗಿದೆ, ನಿನಗೆ ಅವನ ಮುಂದೆ ನನ್ನ ಕುಟುಂಬವನ್ನು ನೋಡ್ಕೊಳಕ್ಕಾಗಿಲ್ವಲ್ಲ ಅಂತ ಹೇಳಿ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತದೆ ಅಂತ ನನಗೆ ಗೊತ್ತು. ಅವನೇನು ಸುಮ್ಮನೆ ಬಂದು ಹೋಗಿರೋದಿಲ್ಲ, ಕಟ್ಟಿ ನಿನ್ನ ತುಂಬ ವ್ಯಂಗ್ಯ ಮಾಡಿ ಚೇಡ್ಸೇ ಹೋಗಿರ್ತಾನೆ ಅಂತ ನನಗೆ ಗೊತ್ತು. ನಿನ್ನಿಂದ ಎಲ್ಲ ಸಾಧ್ಯ ಆಗುತ್ತೆ ಮಗಳ, ಖಂಡಿತವಾಗ್ಲೂ ನೀನು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತ ನಮಗೆ ಗೊತ್ತಿದೆ, ನಿನಗೆ ಅದರಲ್ಲಿ ಅನುಮಾನ ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯನ ಮಾವ ಸಮಾಧಾನ ಮಾಡ್ತಾರೆ. ಆ ಕಡೆ ತನ್ವಿ ಅಪ್ಪ ಎಷ್ಟು ಒಳ್ಳೆಯವರಲ್ವ, ನಿಜವಾಗ್ಲೂ ಅಪ್ಪ ಬರಲಿಲ್ಲ ಅಂದರೆ ಇವತ್ತು ಏನಾಗ್ತಿತ್ತು ಅಂತ ಅಂದ್ಕೊಂಡಿದ್ದೆ, ಅಪ್ಪಗೆ ಮೆಸೇಜ್ ಮಾಡೋಣ, thanks ಹೇಳೋಣ ಅಂತ ಅನ್ಕೋತಿದ್ದಾಳೆ. ಆ ಕಡೆ ಶ್ರೇಷ್ಠ ತಾಂಡವ್ ಹತ್ರ ಹೋಗಿದೆ, ನೋಡು ತಾಂಡವ್, ಇದು ಸುಮ್ಮನೆ ಬಾಡಿಗೆ ಕಟ್ಟಿ ತುಂಬ ಹೊರೆ ಆಗ್ತದೆ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ನಮ್ಮದೇ ಫ್ಲ್ಯಾಟ್ ತೊಗೊಳ್ಳೋಣ ಅಂತ, ನಮಗೆ ರೀಸನಬಲ್ ಪ್ರೈಸಲ್ಲಿ ನಮ್ಮದೇ ಒಂದು ಬಜೆಟಲ್ಲಿ ನೋಡ್ತಿದ್ದೀನಿ, ನೋಡು ಸೆಲೆಕ್ಟ್ ಮಾಡು ಅಂತ ಹೇಳಿ ಒಂದಷ್ಟು ಫ್ಲ್ಯಾಟ್ಸ್ನ ತೋರಿಸ್ತಿದ್ದಾಳೆ. ನೋಡ್ತಿರ್ತಾರೆ ತಾಂಡವ. ಅಷ್ಟರಲ್ಲಿ ಇಲ್ಲಿ ತನ್ವಿಯಿಂದ ಮೆಸೇಜ್ ಬರುತ್ತೆ. ತನ್ವಿಯಿಂದ ಮೆಸೇಜ್ ಬರ್ತದಾಗೆ ಆ ಕಡೆ ಎಂಗೇಜ್ ಆಗಿಬಿಡ್ತಾರೆ. ಈ ಕಡೆ thank you ಪಪ್ಪ ಹಾಗೆ ಹೇಗೆ ಅಂತ ಮೆಸೇಜ್ ಮಾಡ್ತಿದ್ರೆ, ಅಪ್ಪನ ಹತ್ರ ಏನು thank you ಹೇಳೋದು ಮಗಳೇ ಅಂತ ಹಾಗೆ ಹೀಗೆ ಮೆಸೇಜ್ ಮಾಡ್ತಿರ್ತಾರೆ. ಈ ಕಡೆ ಶ್ರೇಷ್ಠ ಇಂಟೀರಿಯರ್ ಡಿಸೈನ್ ಎಷ್ಟು ಚೆನ್ನಾಗಿದೆ, ಹಾಗೆ ಹೀಗೆ ಮೆಟ್ರೋಗೆ ತುಂಬ ಹತ್ರ ಆಗುತ್ತೆ, ಸ್ವಲ್ಪ ದೂರ ಇದೆ ಬಟ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ರೆ, ಓಕೆ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಸುಮ್ಮನೆ ತಾಂಡವ್ ನೋಡದೇ ಇದ್ರು ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮಾತು ನಿಲ್ಲಿಸ್ತಾಳೆ, ಆದರೂ ಕೂಡ ತುಂಬ ಚೆನ್ನಾಗಿದೆ ಅದು ಇದು ಅಂತ ಹೇಳಿ ತುಂಬ ಮಾತನಾಡ್ತಾರೆ ತಾಂಡವ್. ನಾನು ಆಲ್ರೆಡಿ ಮಾತು ನಿಲ್ಲಿಸೋದಾಯ್ತು ತಾಂಡವ್, ನೋಡದೆ ಹೇಗೆ ಹೇಳ್ತಿದ್ಯಾ ಅಂದಾಗ ನನಗೆ ತುಂಬ ಚೆನ್ನಾಗಿ ಗೊತ್ತು ಶ್ರೇಷ್ಠ, ನೀನು ಏನೇ ನೋಡಿ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿರತ್ತೆ ಅಂತ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ತುಂಬ ಶ್ರೇಷ್ಠಗೆ ಕೋಪ ಬರುತ್ತೆ. ತಕ್ಷಣ ಆ ಕಡೆ ರೂಮಿಗೆ ಹೋಗಿದ್ದೆ ಈ ಕಡೆ ತನ್ವಿಗೆ ಮೆಸೇಜ್ ಮಾಡ್ತಿದ್ದಾರೆ, ನೋಡು ಪುಟ್ಟ, ನಿಂಗೆ ಏನೇ ಸಹಾಯ ಬೇಕು ಅಂದರೂ ನನ್ನನ್ನು ಕೇಳು, ಯಾವಾಗಲೂ ನಿಮ್ಮ ಪಪ್ಪ ನಿನ್ನ ಜೊತೆ ಇದ್ದೇ ಇರ್ತಾರೆ ಅಂತ ಹೇಳ್ತಿದ್ದಾರೆ. Because ಗೊತ್ತಾಗಿದೆ ತನ್ವಿ ಆಲ್ರೆಡಿ ನನ್ನ ಕಡೆ ಬರ್ತಿದ್ದಾಳೆ, ಅವಳ ನನ್ನ ಕಡೆ ಮಾಡ್ಕೊಳ್ಳೋದು ತುಂಬ ಸುಲಭ ಅಂತ. ಹಾಗಾಗಿ ಈ ಒಂದು ಸಿಚುವೇಶನ್ಸ್ನೆಲ್ಲ ತುಂಬ ಚೆನ್ನಾಗಿ ಎನ್ಕೇಶ್ ಮಾಡ್ಕೋತಿದ್ದಾರೆ ತಾಂಡವ್. ಜೊತೆಗೆ ನನ್ನ ಹತ್ರ thank you ಅಂತ ಏನು ಹೇಳೋದು, ಪಪ್ಪನ ಹತ್ರ ಆ ರೀತಿ ಎಲ್ಲ ಮಾತಾಡಬಾರ್ದು, ನಿಮ್ಮ ಪಪ್ಪ ಆಲ್ವೇಸ್ ನನಗಿದ್ದೇ ಇರ್ತಾರೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ತನ್ವಿಗೆ ತುಂಬ ಖುಷಿ ಆಗಿಬಿಡತ್ತೆ. ಜೊತೆಗೆ thanks for your money ಪಪ್ಪ ಅಂತ ಕೂಡ ತನ್ವಿ ಮೆಸೇಜ್ ಮಾಡೋದಕ್ಕೂ ಈ ಕಡೆ ಶ್ರೇಷ್ಠ ಬಂದು ಫೋನ್ ಕಿತ್ಕೊಳ್ಳೋಕ್ಕೂ ಒಂದೇ ಆಗುತ್ತೆ. ಏನಿದು ಭಾಗ್ಯಗೆ ಮೆಸೇಜ್ ಮಾಡ್ತಿದ್ಯಾ ತಾಂಡವ್ ಅಂತ ಕೇಳಿದಾಗ, ನಾನು ಯಾಕೆ ಆ ಎಮ್ಮೆಗೆ ಮೆಸೇಜ್ ಮಾಡಲಿ, ತಲೆ ಕೆಟ್ಟಿದ್ಯಾ, ನಾನು ನನ್ನ ಮಗಳ ಜೊತೆ ಮೆಸೇಜ್ ಮಾಡ್ತಿರೋದು ಅಂತಾರೆ. ಏನಿದು thanks for your money ಅಂತೆಲ್ಲ ಇದೆಯಲ್ಲ ಅಂದಾಗ, ನನ್ನ ಮಗಳಿಗೋಸ್ಕರ ನಾನು ದುಡ್ಡು ಪೇ ಮಾಡಿದೆ, ಪಾಪ ಕೇಳಿದ್ದು ಹೋಗಿ ದುಡ್ಡು ಕಟ್ತೆ ಅಂದಾಗ ಇದನ್ನೆಲ್ಲ ಭಾಗ್ಯ ಮಾಡಬೇಕು, ನೀನು ಯಾಕೆ ಮಾಡಬೇಕು, ನಾನಿಲ್ಲಿ ಅವಳು ಕಷ್ಟ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ನೀನು ಅಲ್ಲಿ ಹೋಗ್ಬಿಟ್ಟು ಅವಳಿಗೆ ಸಹಾಯ ಮಾಡ್ತಿದ್ಯಾ ಅಂದಾಗ, ನನಗೆ ಭಾಗ್ಯ ಕೊಡಬೇಕು ಕಷ್ಟನ ಓಕೆ, ಆದರೆ ನನ್ನ ಮಗಳನ್ನ ನೋಡ್ಕೊಳ್ಳೋದು ನಂದು ಕೂಡ ಜವಾಬ್ದಾರಿ ಅಲ್ವಾ, ಅದ್ರಲ್ಲಿ ಏನಿದೆ ನಾನು ನನ್ನ ಮಗಳ ವಿಷಯದಲ್ಲಿ ನೋಡ್ಕೊಂಡೇ ನೋಡ್ಕೋತೀನಿ, ನೀನು ಅದಕ್ಕೆ ತಲೆ ಹಾಕೂಡ್ದು ಅಂತ ತಾಂಡವ್ ಹೇಳ್ತಾರೆ. ತದನಂತರ ಈ ಕಡೆ ಭಾಗ್ಯ ಎಲ್ರಿಗೂ ಕೂಡ ಊಟ ಬಡಿಸ್ಬೇಕಿದ್ರೆ ಇಲ್ಲಿ ಶ್ರೇಷ್ಠ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಈ ಕಡೆ ಮತ್ತೊಬ್ರು ಮನೆ ದುಡ್ಡನ್ನ ಹೊಡೆಯೋದಕ್ಕೆ ನಾಚಿಕೆ ಆಗಲ್ವಾ ಭಾಗ್ಯ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಇದರಿಂದ ಭಾಗ್ಯಕ್ಕೂ ಕೂಡ ತುಂಬ ಸಿಟ್ಟತ್ತದ. ನಮ್ಮನೇನ ಹಾಳು ಮಾಡಿರೋದು ನೀನು, ನೀನು ನನ್ನ ಹತ್ರ ಬಂದು ಮಾತಾಡೋದು ಅಂತಿದ್ರೆ, ಹೌದೌದು, ಕಂಡೋರ್ ಮನೆ ದುಡ್ಡು ಹೊಡೆದು ಮಜಾ ಮಾಡೋದು ಅಂದರೆ ತುಂಬ ಹೊಟ್ಟೆ ತುಂಬ ಊಟ ಸೇರತ್ತಲ್ವ, ಕಂಡೋರ್ ಮನೆ ದುಡ್ಡು ಅಂತ ಬಾಯಿಗೆ ಬಂದಂಗೆ ಶ್ರೇಷ್ಠ ಮಾತಾಡ್ತಾ ಇರಬೇಕಿದ್ರೆ ತಾಂಡವ್ ಎಂಟ್ರಿ ಕೊಟ್ಟಿದ್ದೆ, ಏನು ಮಾತಾಡ್ತಿದೆ ಶ್ರೇಷ್ಠ ಅಂತ ಹೇಳಿ ಚೆನ್ನಾಗಿ ನಾಲ್ಕು ಬಾರಿಸ್ತಾರೆ. ಹಾಗಿದ್ರೆ ಫೈನಲಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠಗೆ ಕಪಾಳ ಮೋಕ್ಷ ಮಾಡಿದ್ದಾಯ್ತು. ಹಾಗಿದ್ರೆ ನಂತರ ಏನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗುತ್ತೆ, ಇದು ಯಾವುದರ ಪ್ಲ್ಯಾನ್ ಆಗಿರ್ಬೋದು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.